ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಏನು ಸರ್ಕಾರಿ ನೌಕರರ ಸಂಘದ ಚುನಾವಣೆ ಇತ್ತು, ಈ ದಿನ ಯಶಸ್ವಿಯಾಗಿ ಮುಕ್ತಾಯ ಆಗಿದೆ ಅಂತ ನಾನು ಅದು ಭಾವಿಸ್ತೀನಿ. ಮುಖ್ಯವಾಗಿ ಚುನಾವಣಾಧಿಕಾರಿಗಳಾದಂತಹ ಸೋಮಲಿಂಗಯ್ಯನವರು ಎಲ್ಲೂ ಲೋಪ ಬಾರದಂತೆ ಯಾರ ಮಾತನ್ನೂ ಕೇಳದೆ ನಿಯಮಾನುಸಾರ ಚುನಾವಣೆಯನ್ನ ನಡೆಸಿ ಉತ್ತಮವಾಗಿ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ರಾಮನಗರ ಜಿಲ್ಲೆಯಲ್ಲಿ ಒಟ್ಟು ಎಪ್ಪತ್ತು ನಿರ್ದೇಶಕರು ಇದ್ದು, ನಮ್ಮ ತಂಡದ ಮೂರು ಜನ ರಾಜ್ಯ ಪರಿಷತ್ ಸದಸ್ಯರ ಜೊತೆಗೆ ಖಜಾಂಚಿಗಳು ಜೊತೆಗೆ ಅಧ್ಯಕ್ಷರಾದಂತಹ ನಾನು ಮೂರು ಜನ ಕೂಡ ಒಂದೇ ತಂಡದಲ್ಲಿ ಆಯ್ಕೆ ಮಾಡಿಸಿದ್ದಾರೆ. ಏನ್ ಆಯ್ಕೆ ಮಾಡಿದಾರೋ ಎಲ್ಲ ನಿರ್ದೇಶಕರಿಗೆ, ಎಲ್ಲ ತಾಲೂಕು ಅಧ್ಯಕ್ಷರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಂತ ಖಜಾಂಚಿ ಮತ್ತು ಅಧ್ಯಕ್ಷರನ್ನ ಎಲ್ಲ ನಿರ್ದೇಶಕರು ಮತ್ತು ವಿಶೇಷವಾಗಿ ಎಲ್ಲ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಒಂದು ವಿಶೇಷ ಅಂದ್ರೆ ನಮ್ಮ ಜಿಲ್ಲೆನಲ್ಲಿ ಎಲ್ಲೂ ಕೂಡ ಯಾರ ಆ, ಕಿಮ್ಮತ್ತಿಗೂ ಜೊತೆಗೆ ಯಾರ ಅವಿಶ್ವಾಸಕ್ಕೂ ಬಾರದಂತೆ ನಾವು ವಿಶ್ವಾಸದಿಂದ ಇರೋಣ ಅಂತ ಎಲ್ಲ ಇಲಾಖೆಗಳಲ್ಲೂ ಸುಮಾರು ನಲವತ್ತೆರಡು ನಿರ್ದೇಶಕರ ಅವಿರೋಧ ಮಾಡಿಕೊಟ್ರು ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಚುನಾವಣೆಯಲ್ಲಿ ಗೆದ್ರು. ಅವರು ಕೂಡ ಎಲ್ಲ ನಮ್ಮ ತಂಡದಲ್ಲೇ ಆಯ್ಕೆಯಾದಂತ ಎಲ್ಲ ನಿರ್ದೇಶಕರಿಗೆ. ಜೊತೆಗೆ ನಮ್ಮ ರಾಮನಗರದಲ್ಲಿ ವಿಶೇಷ ಏನಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ರಾಮನಗರ ಯ- ಜಿಲ್ಲೆ ಒಂದು ಹಾಟ್ ಸಿಟಿ ಜಿಲ್ಲೆ ಇದ್ದಂಗೆ. ಅಂತ ಜಿಲ್ಲೆನಲ್ಲಿ ನಮ್ಮನ್ನ ನಮ್ಮ ನೌಕರ ಸಂಘದಲ್ಲಿ ಸುಮಾರು ಹತ್ತು ಸಾವಿರ ಜನ ನೌಕರರು ಅಧಿಕಾರಿಗಳು ಕೆಲಸ ಮಾಡ್ತಾ ಇದೀವಿ. ಒಂದು ಏನು ಸಂಘಟನೆ ದೃಷ್ಟಿಯಿಂದ ನಮ್ಮ ಜಿಲ್ಲೆ ಉತ್ತಮವಾಗಿ ಮೊದಲಿಂದ ಕೂಡ ಬಂದಿದೆ. ಇನ್ ಮುಂದೆನೂ ಕೂಡ ಐದು ವರ್ಷಗಳ ಕಾಲ ಎಲ್ಲರ ಪ್ರೀತಿ ವಿಶ್ವಾಸದಿಂದ ನಾವು ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನಮ್ಮಲ್ಲಿ ಒಂದ್ ಎರಡು ಮೂರು ಕೆಲಸಗಳು ಬಾಕಿ ಉಳ್ಕೊಂಡಿದೆ. ಏನು ಎನ್ ಪಿ ಎಸ್ ಇಂದ ಒ ಪಿ ಎಸ್ ಮಾಡ್ತಕ್ಕಂಥದ್ದು, ಆರೋಗ್ಯ ಸಂಜೀವಿನಿಯನ್ನ ಜಾರಿಗೆ ತರ್ತಕ್ಕಂಥದ್ದು, ಕೇಂದ್ರ ಮಾದರಿ ಯೋಜನೆಯನ್ನ ಏನು ನಮ್ಗೆ ಸ್ಯಾಲರಿ ಬರಬೇಕು ಅದನ್ನ ಮಾಡ್ತಕ್ಕಂಥದ್ದು, ಮುಂದಿನ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ ಯಾರ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಾರೋ ಅವರ ಜೊತೆಗೂಡಿ ಈ ಕೆಲಸವನ್ನ ಈ ಅವಧಿನಲ್ಲೇ ಮುಗಿಸ್ತೀವಿ ಅಂತ ಆ, ಹೇಳಕ್ ಇಚ್ಛೆ ಪಡ್ತೀನಿ. ಜೊತೆಗೆ ವಿಶೇಷವಾಗಿ ನಮ್ಮ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಎಲ್ಲ ಇಲಾಖೆಯ ನಮ್ಮ ನಿರ್ದೇಶಕರು ಈ ಬಾರಿ ಉತ್ಸಾಹದಿಂದ ಪಾಲ್ಗೊಂಡು ಚುನಾವಣೆಯನ್ನ ಎದುರಿಸಿ ಆ ಸಂಘಟನೆಯ ದೃಷ್ಟಿಯಿಂದ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಎಲ್ಲೂ ಕೂಡ ಆ ಚ್ಯುತಿ ಬಾರದಂತೆ ನಮ್ಮ ನಿರ್ದೇಶಕರು ಕೆಲಸ ಮಾಡಿದ್ದಾರೆ. ಈ ದಿನ ನಡೆದಂತ ಚುನಾವಣೆಯಲ್ಲೂ ಕೂಡ ಆ ನಮ್ಮ ಯತೀಶ್ ಅವರು ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ನಾನು ಅವ್ರಿಗೂ ಕೂಡ ವಿಶೇಷವಾಗಿ ಕಂದಾಯ ಇಲಾಖೆ ಯತೀಶ್ ಅವ್ರಿಗೆ ಮೊದಲ ಬಾರಿಗೆ ಅವರು ಈ ಸರಿ ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮಲ್ಲಿ ಒಗ್ಗಟ್ಟು ಅಂತ ಏನಿದೆ ಅಂತ ಈ ಚುನಾವಣೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ.
ಆ, ಅಂತ ಹೇಳ್ತಾ, ಆ, ಜೊತೆಗೆ ಏನು ಅಮೃತ ಸೌಧ ಅಂತ ಒಂದು ಆಲ್ರೆಡಿ ಒಂದು ಕಟ್ಟಡವನ್ನ ಕಟ್ಟಿದೀವಿ. ಮೊದಲ ಅಂತಸ್ತು, ಎರಡನೇ ಅಂತಸ್ತು ಕಟ್ಟಿ ಅಲ್ಲಿ ಕ್ಯಾಂಟೀನ್ ಮಾಡಬೇಕು. ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ಡಿಸ್ಕೌಂಟ್ ದರದಲ್ಲಿ, ರಿಯಾಯಿತಿ ದರದಲ್ಲಿ ಆ, ನಮ್ಮ ಕೆಲವು ವಸ್ತುಗಳು, ಆಹಾರ ಸಾಮಗ್ರಿಗಳು ದೊರಕಲಿ ಅಂತ ನಾವು ಇಚ್ಛೆ ಪಡ್ತಾ ಇದೀವಿ. ಅದನ್ನು ಕೂಡ ಮಾಡ್ತೀವಿ. ಜೊತೆಗೆ ಒಂದು ಉಳ್ಕೊಳ್ಳಿಕ್ಕೆ ಕೊಠಡಿಗಳು ಬೇಕು. ಇಲ್ಲಿ ವಾಸ್ತವ್ಯ ಮಾಡ್ಲಿಕ್ಕೆ ದೂರದಿಂದ ಬಂದಂತ, ತಾಲೂಕು ಜಿಲ್ಲೆಗಳಿಂದ ಬಂದಂತ ನೌಕರರು ಒದ್ದಾಡ್ತಾ ಇರ್ತಾರೆ. ಆ ದೃಷ್ಟಿಯಿಂದ ಇಲ್ಲೊಂದು ನಾಲ್ಕೈದು ರೂಮು ಕಟ್ಟಬೇಕು ಅಂತ ನಾವು ಒಂದು ಯೋಜನೆಯನ್ನ ಹಮ್ಮಿಕೊಂಡಿದೀವಿ. ಪತ್ತಿನ ಸಹಕಾರ ಪೆಂಡಿಂಗ್ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಜಾರಿಗೆ ತಂದು ನಮ್ಮ ನೌಕರರಿಗೆ ಸಹಕಾರಿ ಆಗ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಮತ್ತೊಮ್ಮೆ ನಮ್ಮ ಜಿಲ್ಲೆಯ ಎಲ್ಲ ಚುನಾಯಿತ ನಿರ್ದೇಶಕರಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಎಲ್ಲ ನೌಕರರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.